ತುರುವೇಕೆರೆ ತಾಲೂಕಿನ ಲೋಕಮ್ಮನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಹರಿದಾಸನಹಳ್ಳಿ ಗ್ರಾಮದಲ್ಲಿ ಮಳೆಯಿಂದ ಮನೆ ಕುಸಿತ ಸಂಭವಿಸಿ ಭಾರಿ ಅನಾಹುತ ತಪ್ಪಿದೆ ಅಂತ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಶಶಿಕುಮಾರ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಕುಸಿದಿರುವ ಮನೆಯವರನ್ನ ಭೇಟಿ ಮಾಡಿ ಮಾತನಾಡಿ, ಮನೆಯಲ್ಲಿ ಇಬ್ಬರು ಮಹಿಳೆಯರಾದ ಶಿವಮ್ಮ ಮತ್ತು ಅವರ ಸೊಸೆ ಕುಮಾರಿ ಹಾಗೂ ಅವರ ಪುಟ್ಟ ಎರಡು ಹೆಣ್ಣು ಮಕ್ಕಳು ವಾಸವಿದ್ದಾರೆ. ಇವರು ದಿನನಿತ್ಯ ಭಯದ ವಾತಾವರಣದಲ್ಲಿರುವಂತಹ ಪರಿಸ್ಥಿತಿ ಬಂದೊದಗಿದೆ. ಅವರಿಗೆ ವಾಸ ಮಾಡಲು ಬೇರೆ ಮನೆ ಇಲ್ಲದೆ ಇರುವುದರಿಂದ ಕುಸಿದಿರುವ ಮನೆಯಲ್ಲೇ ಬೇರೆ ದಾರಿ ಇಲ್ಲದೆ ವಾಸವಾಗಿದ್ದಾರೆ. ಇವರು ಕೂಲಿನಾಲಿ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದು, ಗಂಡು ದಿಕ್ಕಿಲ್ಲದ ಮನೆಯಲ್ಲಿ ಎರಡು ಚಿಕ್ಕ ಮಕ್ಕಳಿವೆ. ಪ್ರಾಣಹಾನಿ ಏನಾದರೂ ಸಂಭವಿಸಿದ್ರೆ ಅದಕ್ಕೆ ಯಾರು ಹೊಣೆ? ಇವರಿಗೆ ಈ ಮನೆಯನ್ನ ಬಿಟ್ಟು ಬೇರೆ ಆಸರೆ ಇಲ್ಲ. ಕಳೆದ ವರ್ಷ ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟರು ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕಿ ಇದನ್ನ ಶಾಸಕರ ಗಮನಕ್ಕೂ ತರಲಾಗಿದೆ ಅಂತ ಹೇಳಿ ಮುಂದೆ ತ್ವರಿತವಾಗಿ ಇವರಿಗೆ ಮನೆಯನ್ನ ಹಂಚಿಕೆ ಮಾಡಿ ಬಡವರು ಬಾಳು ಕಟ್ಟಿಕೊಳ್ಳಲು ಸಹಕರಿಸಿ ಅಂತ ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಲ್ಲಿ ಮನವಿ ಮಾಡಿ, ಈಗಲಾದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಇವರಿಗೆ ಆಸರೆಯನ್ನ ಕಲ್ಪಿಸಿ ಅಂತ ಮನವಿ ಮಾಡಿ, ಇವರಿಗೆ ನ್ಯಾಯ ದೊರಕದಿದ್ರೆ ತಾಲೂಕು ಪಂಚಾಯಿತಿ ಕಚೇರಿಯ ಮುಂದೆ ಧರಣಿ ನಡೆಸುತ್ತೇವೆ ಅಂತ ಹೇಳಿದರು. Suresh Babu M, Mathru TV, Turuvekere.
ಇಲ್ಲೇ ಅಣ್ಣ, ಅದು ಬಿದ್ದಿರೋದೇ. ಈಗ ರೆಡಿ ಮಾಡ್ತಿರೋ ಇಷ್ಟೊತ್ತಕ ಕುತ್ಕೊಂಡು ನೋಡಿ, ಈಗ ಹೋದ್ರು ಮೇಷನ್ ಆಚೆಗೆ.
ಇಲ್ಲ, ಮಣ್ಣಿನ ಗೋಡೆ ಅಲ್ವಾ?
ಈ ಕಡೆ ಡ್ಯಾಮೇಜ್ ಆಯ್ತಾ? ಹಾಂ ಹಾಂ.
ಟಾರ್ಪಲ್.
ಎರಡು ಮಕ್ಕಳಿದ್ದಾವೆ, ಚಿಕ್ಕ ಮಕ್ಕಳು. ಬೇರೆ ಎಲ್ಲೂ ವಾಸ ಮಾಡೋಕೆ ಮನೆಯೂ ಇಲ್ಲ. ನಮ್ಮ ಅತ್ತೆನ ನಾವೇ ನೋಡ್ಕೊತಾ ಇದ್ದೀವಿ. ಹಂಗಾಗಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ನಮ್ಗೊಂದು ಏನಾರ ಮಾಡಿ ಒಂದು ಮನೆ ಇದು ಮಾಡ್ಕೊಡಂಗೆ ಮಾಡಿಕೊಡಿ ಸರ್. ಅದು ರಾತ್ರಿ ಹೊತ್ತು ಮಳೆ ಬಂದರೆ ಎಲ್ಲಿಗೆ ಹೋಗೋಕ್ಕೂ ಆಗಲ್ಲ. ರಾತ್ರಿ ಬಿದ್ದೋಗಿರೋದು. ತಿರ್ಗಾ ರಾತ್ರಿ ಮಳೆ ಬಂದರೆ ಬಿದ್ದೋಗುತ್ತೆ. ಎಲ್ಲಿರೋದು ಏನು ಅಂತ ಗೊತ್ತಾಗ್ತಿಲ್ಲ.
ಏನ್ ಕೆಲಸ ಮಾಡ್ತೀರಮ್ಮ ನೀವು?
ನಾವು ಕೂಲಿ ಕೆಲಸ ಮಾಡ್ತೀವಿ ಸರ್.
ಗಂಡಸರು ನಿಮ್ಮ ಮನೇಲಿ ಯಾರು ಇಲ್ವಾ?
ನಮ್ಮ ಯಜಮಾನ್ರೆಲ್ಲ ತೀರೋಗಿದ್ದಾರೆ. ನಮ್ಮ ಅತ್ತೆ, ನಾನು, ನಮ್ಮ ಎರಡು ಮಕ್ಕಳು, ಹೆಣ್ಮಕ್ಳುಗಳು, ಚಿಕ್ಕ ಮಕ್ಳುಗಳು. ನಮ್ಗೆ ಯಾರು ದುಡಿಯೋರು ಇಲ್ಲ, ತಂದಾಕೋರು ಇಲ್ಲ.
ಈ ಬಗ್ಗೆ ಏನಾರ ಪಂಚಾಯತಿಗೆ ಏನಾರ ದೂರು ಕೊಟ್ಟಿದ್ರ ಒಂದ್ಸಲ?
ದೂರ ಅರ್ಜಿ ರಾತ್ರಿ ಬಿದ್ದೋಗಿರೋದಲ್ಲ ಸರ್.
ತಿಳಿಸಿದೀರಾ?
ಹಾಂ, ಯಾರು ಇಲ್ಲ ಸರ್, ಸದ್ಯಕ್ಕೆ ಯಾರು ಬಂದಿಲ್ಲ.
ಸ್ಥಳಕ್ಕೆ ಯಾರಾರ ಬಂದಿದ್ರಾ? ಈಗ ನಿಮ್ಗೆ ಇದು ಆ, ಇದೇನು
ಏಯ್
ನಿಮ್ಮ ಕೋರಿಕೆ?
ಮನೆ ಸರ್.
ಹೇಳು. ಈಗ ಯಾರಿಗಾರ ನೀವು ದೂರು ಕೊಟ್ಟಿದ್ರಾ?
ಅರ್ಜಿ ಮಂಡಳಿಕೆಗೆ ಕೊಟ್ಟಿದ್ದೆ ಸರ್.
ಯಾವಾಗ ಕೊಟ್ಟಿದ್ರಿ?
ಈ ಮಧ್ಯಾಹ್ನ ತಡ ಕೊಟ್ಬಿಟ್ಟಿದ್ದೆ. ಹಳೆ ಒಂದ್ಸತಿ ಕೊಟ್ಟಿದ್ದೆ, ಅವೇನೋ ಲಿಸ್ಟ್ ಇದಾಗಿಲ್ಲ.
ಹಾಂ ಹಾಂ ಹಾಂ.
ತಿರ್ಗಾ ಮತ್ತೆ ಕೊಡ್ರಿ ಅಂತ ಹೇಳಿದ್ರು. ಇವತ್ತು ಹೇಳಿದ್ದು ಆಧಾರ್ ಕಾರ್ಡ್ಗಳು ತಗೊಂಬಂದು ಕೊಡ್ರಿ ಅಂತ.
ಕೊಟ್ಮೇಲೆ ಯಾರು ಬಂದಿಲ್ಲ ಇಲ್ಲಿಗೆ?
ಬಂದಿಲ್ಲ,
ಪಿ ಡಿ ಒ ಆಗಲಿ ಯಾರು ಬಂದಿಲ್ಲ.
ಯಾರು ಬಂದಿಲ್ಲ ಸರ್. ಹೇಳಿ ಬಂದಿದ್ದೀನಿ ಹಂಗಂತ, ಅರ್ಜಿ ತಗೊಂಬಂದು ಕೊಟ್ಟೋಗ್ರಿ ಅಂತ ಹೇಳಿ.
ಈಗ ರಾತ್ರಿ ಹಿಂಗೆ ಹೆಂಗೆ ವಸೂಲು ಮಾಡ್ತೀರಿ? ಅದ್ರೊಳಗೆ ಮನೆ ಒಳಗಡೆ ಹೆಂಗಿರ್ತೀರಿ?
ಗೊತ್ತಿಲ್ಲ ಸರ್, ಏನಾಗೋದು ಅಂತ ಗೊತ್ತಿಲ್ಲ. ರಾತ್ರಿ ಮಳೆ ಬಂದು ಎಲ್ಲಿಗೆ ಹೋಗೋದು, ಬೆಳಗ್ಗೆ ಎದ್ದೇಳ್ತೀವೋ ಇಲ್ವೋ ಅನ್ನೋದೇ ಗೊತ್ತಾಗ್ತಿಲ್ಲ ನಮಗೆ.
ರಾತ್ರಿ ಮನೆ ಕಂಡ್ರೆ ಬೆಳಗ್ಗೆ ಎದ್ದೇಳೋದೇ ಅವ್ರಿಗೆ ನಂಬಿಕೆ ಇಲ್ಲ ಸರ್.
ಈಗ ಎಲ್ಲೂ ಹೋಗಿ ಇರೋಕ್ಕಾಗ್ತಿಲ್ವಲ್ಲ, ಎಲ್ಲೂ ಮನೆಯೂ ಇಲ್ಲ, ಏನೂ ಇಲ್ಲ. ಹಿಂಗಾಗಿ ಅದಕ್ಕೋಸ್ಕರ ಅಲ್ಲೇ ಮನೆ ಕೆಮ್ಮಕ್ಕೂ ಅಲ್ಲೇ ಇರಬೇಕು.
ಭಯದ ವಾತಾವರಣದಲ್ಲಿ ಬದುಕ್ತಾ ಇದೀರಿ ನೀವೀಗ.
ಹ್ಞೂ ಸರ್, ಹಂಗೆ ಆಗಿರತ್ತ ಇವಾಗ.
ನನ್ನ ಅಜ್ಜಿ ಕೈಲಾಗಲ್ಲ, ಎಲ್ಲಿಗೂ ಹೋಗಕ್ಕಲ್ಲ.
ಅವರು ಶಿಷ್ಯನ ಕೈಲಿ ಹಾಕ್ಸ್ಕೊಂಡು.
ನೀವು ಯಾವ ಜಾತಿಗೆ ಸೇರಿದವ್ರು ನೀವು?
ಎಷ್ಟು ಸರ್?
ಪರಿಶಿಷ್ಟ ಜಾತಿ.
ಹಾಂ.
ಕೊಡು ಕೊಡು ಕೊಡು.
ಸರ್, ಕುಮಾರಿ ಅಂತ ಅವ್ರಿಗೆ ಎರಡು ಹೆಣ್ಮಕ್ಳಿದೆ. ಮತ್ತು ಶಿವಮ್ಮ ಅಂತ ಅವ್ರ ಗಂಡ ಸತ್ತೋಗಿ ಆಲ್ರೆಡಿ ಹತ್ತು ಹದಿನೈದು ವರ್ಷ ಆಯಿತು. ಮತ್ತು ಅವರ ಮಗನೂ ತೀರೋಗಿದ್ದಾರೆ. ಅವ್ರ ಸೊಸೆಗೆ ಎರಡು ಮಕ್ಕಳಿದೆ, ಅವ್ರಿಗೆ ಆಧಾರ ಏನೂ ಇಲ್ಲ. ಪಾಪ ಹೆಣ್ಮಗ ಕೂಲಿ ಮಾಡಬೇಕು, ಮಕ್ಳನ್ನ ಸಾಕಬೇಕು, ಓದಿಸ್ಬೇಕು, ಜೀವನ ಸಾಗಿಸ್ತಾ ಇದ್ದಾರೆ. ಮತ್ತು ಅವ್ರಿಗೆ ಮನೆ ನೋಡಿ ಈ ಪರಿಸ್ಥಿತಿಲಿದ್ದು ನಾವು ತುಂಬ ಸಲ ಅವ್ರಿಗೆ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀವಿ. ಶಾಸಕರ ಗಮನಕ್ಕೂ ತಂದಿದ್ದು, ಶಾಸಕರು ಈ ಸತಿ ಮನೆನ ಕೊಟ್ಟಿದ್ದಾರೆ, ಚೀಟಿ ಕೊಟ್ಟಿದ್ದರು ಒಂದು ಲೆಟ್ರನ್ನ ಅವ್ರಿಗೆ ಕೊಡಿ ಅಂತ. ಬಟ್ ಅನಿವಾರ್ಯ ಕಾರಣ ಅದೇನೋ ಸಮಸ್ಯೆ ಆಗಿ ಮತ್ತೆ ಅದು ನಿಂತಿದೆ. ಸದ್ಯಕ್ಕೆ ನಿನ್ನೆ ಮಳೆ ಬಂದು ಹಿಂದ್ಗಡೆ ಅರ್ಧ ಮನೆ ಪೂರ್ತಿ ಬಿದ್ದೋಗಿದೆ. ಅವರು ವಾಸ ಮಾಡೋಕ್ಕೆ ತುಂಬ ಕಷ್ಟ ಆಗ್ತೈತೆ. ನಾವು ವಾಸ್ತವಿಕವಾಗಿ ನೋಡಿದ್ದೀವಿ, ಪಂಚಾಯತಿಗೆ ಮಧ್ಯಾಹ್ನ ಅರ್ಜಿ ಕೊಟ್ಟಿದ್ದೀವಿ. ಅವ್ರ ಜೀವನ ಮಾಡೋಕ್ಕೆ ಎಷ್ಟು ಕಷ್ಟ ಅಂದರೆ ನಾವು ಹೇಳ್ಕೊಬಾರ್ದು, ಅಷ್ಟು ಕಷ್ಟ ಇದೆ. ತಾಲೂಕು ಆಡಳಿತ ಅವ್ರಿಗೆ ಇಮಿಡಿಯೇಟ್ಲಿ ಅರ್ಜೆಂಟಾಗಿ ಅವ್ರಿಗೆ ಪರಿಹಾರ ಕೊಡಬೇಕು ಮತ್ತು ಒಂದು ಮನೆ ಗ್ರ್ಯಾಂಟ್ ಕೊಡಬೇಕು ಅಂತ ಹೇಳಿ ನಾವು ಗ್ರಾಮಸ್ಥರೆಲ್ಲ ಸೇರಿ ನಮ್ಮ ನಾವು ಅವ್ರಿಗೆ ಆಗ್ರಹ ಮಾಡ್ತಾಯಿದ್ದೀವಿ.
ಹಾಂ.
ನಮ್ದನ ಸರ್ ಶಶಿಧರ್ ಅಂತ, ಇದೇ ಅವರು ಹರಿದಾಸನಹಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ನಾವಿಲ್ಲೇ ರೈತರಾಗಿ ಕೆಲಸ ಮಾಡ್ಕೊಂಡಿದ್ದೀವಿ.